ಶಿಡ್ಲಘಟ್ಟ ನಗರಸಭೆಯಲ್ಲಿ ಸೆಪ್ಟೆಂಬರ್ 5ರಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಿದರು. ಅದರಲ್ಲಿ ಕಾಂಗ್ರೆಸ್ಸಿನ ಏಳು ಸದಸ್ಯರು ಪಕ್ಷದ ವಿಪ್ ಉಲ್ಲಂಘಿಸಿ ಜೆಡಿಎಸ್ ಅಭ್ಯರ್ಥಿಗೆ ಮತ ಹಾಕಿದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ನ್ಯಾಯಾಲಯ ಏಳು ಮಂದಿ ನಗರಸಭೆ ಸದಸ್ಯರ ಸದಸ್ಯತ್ವವನ್ನ ಅನರ್ಹಗೊಳಿಸಿ ಆದೇಶ ಹೊರಡಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ವಿಪ್ ಉಲ್ಲಂಘಿಸಿ ಜೆಡಿಎಸ್ ಅಭ್ಯರ್ಥಿಗೆ ಮತ ಹಾಕಿದ ಕಾಂಗ್ರೆಸ್ ಏಳು ಮಂದಿ ಸದಸ್ಯರ ವಿರುದ್ಧ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಹಾಗೂ ನಗರಸಭೆ ಸದಸ್ಯ ಎಂ ಶ್ರೀನಿವಾಸ್ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದ ಮೊರೆ ಹೋಗಿದ್ದ ಹಿನ್ನೆಲೆಯಲ್ಲಿ ಏಪ್ರಿಲ್ 29ರಂದು ಸೋಮವಾರ ಏಳು ಮಂದಿ ನಗರಸಭೆ ಸದಸ್ಯರ ಸದಸ್ಯತ್ವವನ್ನು ಅನರ್ಹಗೊಳಿಸಿದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರರವರ ಆದೇಶ ಹೊರಡಿಸಿದ್ದಾರೆ. ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಗಳಿಗೆ ನಮ್ಮ ಉಳಿಕೆ ವಿಶ್ವಾಸಾರ್ಹ ಸದಸ್ಯರ ಮೂಲಕ ಅವಿಶ್ವಾಸ ಮಂಡನೆ ಮಾಡುವುದಾಗಿ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡರು ತಿಳಿಸಿದ್ದಾರೆ. ಕಾಂಗ್ರೆಸ್ ಸದಸ್ಯರಾದ ನಗರಸಭೆಯ 3ನೇ ವಾರ್ಡಿನ ಸದಸ್ಯೆ ಎಸ್ ಚೈತ್ರ ಮನೋಹರ್, 10ನೇ ವಾರ್ಡಿನ ಸದಸ್ಯ ಎಸ್.ಎಂ. ಮಂಜುನಾಥ್, 11ನೇ ವಾರ್ಡಿನ ಸದಸ್ಯ ಎಲ್ ಅನಿಲ್ ಕುಮಾರ್, 16ನೇ ವಾರ್ಡಿನ ಎನ್ ಕೃಷ್ಣಮೂರ್ತಿ, 22ನೇ ವಾರ್ಡಿನ ಟಿ ಮಂಜುನಾಥ್, 28ನೇ ವಾರ್ಡಿನ ಜಬೀವುಲ್ಲಾ ಮತ್ತು 7ನೇ ವಾರ್ಡಿನ ಶಿವಮ್ಮ ಮುನ್ರಾಜು ಅನರ್ಹಗೊಂಡವರಾಗಿದ್ದು, ಇವರುಗಳು ಮುಂದೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸದಂತೆ ಅನರ್ಹಗೊಳಿಸಿದ್ದಾರೆ. ಸೆಪ್ಟೆಂಬರ್ 5ರಂದು ನಡೆದ ನಗರಸಭೆಯಲ್ಲಿ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದ ವೆಂಕಟಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ ಜೆಡಿಎಸ್ ರೂಪಾ ನವೀನ್ ಅವಿರೋಧವಾಗಿ ಆಯ್ಕೆಯಾಗಿದ್ದರೂ, ಕಾಂಗ್ರೆಸ್ ಪಕ್ಷದ ಸಂಖ್ಯಾಬಲವಿದ್ದರೂ ಅಧಿಕಾರ ಹಿಡಿಯಲು ಕಾಂಗ್ರೆಸ್ ಪಾಳೆ ಸೋತಿತ್ತು. ಆ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಏಳು ಮಂದಿ ಕಾಂಗ್ರೆಸ್ ಸದಸ್ಯರು ಬೆಂಬಲಿಸಿದ ಹಿನ್ನೆಲೆಯಲ್ಲಿ ಜೆಡಿಎಸ್ ಪಕ್ಷದ ಪಾಲಾಗಿದ್ದರೂ, ಇಂದು ಕಾಂಗ್ರೆಸ್ ಅನರ್ಹತೆಯಿಂದ ಅವಿಶ್ವಾಸದ ಗಾಳಿ ಬೀಸಿದೆ. ಇದರ ಮುಂದಿನ ನಡೆ ನೋಡಬೇಕಾಗಿದೆ.
ಆ ಏಳು ಜನಕ್ಕೂ ಇವತ್ತು ಏನಾಗಿದೆ ಅಂದ್ರೆ, ಅಲ್ಲೂ ಎಲ್ಲಿ ಬಿಟ್ಟು ಹೋಗಿದ್ರು ನಮ್ಮ ವಿರೋಧಿ ಪಕ್ಷ ಯಾವುದು ಇವತ್ತು ಏನು ಬಿಜೆಪಿ ಮತ್ತು ಜೆಡಿಎಸ್ ಒಗ್ಗೂಡಿ ಅವ್ರ ಏನು ಪಕ್ಷ ಇದನ್ನ ಒಂದು ಇವತ್ತಲ್ಲಿ ಇದನ್ನ ರಚನೆ ಮಾಡಿದ್ರು. ಆ ಒಂದು ಅಲ್ಲೂ ಕೂಡ ಇವ್ರು ಯಾರು ಸಸ್ಪೆನ್ಷನ್ ಆಗಿದ್ದಾರೆ ಅವ್ರಿಗೆ ರಕ್ಷಣೆ ಇಲ್ಲ ಅನ್ನೋ ಪರಿಸ್ಥಿತಿ ಆಗಿದೆ. ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ಒಂಥರ ಇದ್ದು ಸತ್ತಿದ್ವಿ ಅನ್ನೋ ಪರಿಸ್ಥಿತಿ ಆಗಿದೆ. ಅದಕ್ಕೆ ಇವಾಗ ಅವ್ರಿಗೆಲ್ಲ ಈಗ ಪಶ್ಚಾತ್ತಾಪ ಪಡ್ತಿದ್ದಾರೆ. ಅಯ್ಯೋ, ನಾವು ಯಾಕಾದ್ರೂ ಹೋದ್ವು, ಹೋಗ್ಬಾರ್ದಿತ್ತು, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ವಿ, ನಾವೆಲ್ಲ ಉಳ್ಕೊಬೇಕಿತ್ತು, ಏನ್ ಸಾಧನೆ ಮಾಡ್ದಂಗಾಯ್ತು ಅನ್ನೋ ಒಂದು ಪಶ್ಚಾತ್ತಾಪ ಈಗ ಪಡ್ತಿದ್ದಾರೆ. ಅವತ್ತು ಎಲ್ಲ ನಮ್ಮ ಕೌನ್ಸಿಲರ್ಸ್ ಎಲ್ಲರೂ ಕೂಡ ಅವತ್ತು ಯಾರೆಲ್ಲ ಒಟ್ಟಿಗೆ ಇದ್ರು, ನಾವು ಒಟ್ಟಿಗೆ ಹೋಗಿ 11 ಜನ ಅವತ್ತು ಮತದಾನ ಮಾಡಿದ್ವಿ. ನಮ್ಮ ಒಟ್ಟಿಗೆ ಜೆಡಿಎಸ್ ನಿಂದ ಅನ್ಸರ್ನವರು ಕೂಡ ಧೈರ್ಯವಾಗಿ ಬಂದು ಅವತ್ತು ಜೊತೆಲಿ ನಿಂತರು. ಇವತ್ತು ಅವರು ಕೂಡ ನಮ್ಮ ಜೊತೆಲಿ ನಿಂತಿದ್ದಾರೆ. ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ 11 ಜನ ಕೌನ್ಸಿಲರ್ಸ್ ಇರ್ಬೋದು, ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿರ್ಬೋದು, ಅವ್ರ ಜೊತೆ ನಾವು ಸಪೋರ್ಟ್ ಕೊಡ್ತೀವಿ ಅನ್ನೋ ಒಂದು ಮಾತು ಕೂಡ ಹೇಳಿದ್ವಿ. ಇವತ್ತು ಅವ್ರು ನಮ್ಮ ಜೊತೆ ನಿಂತಿದ್ದಾರೆ.
ಯೋಗ್ಯರಲ್ಲ. ಅದೇ ರೀತಿ ಅವ್ರನ್ನ ಮನೇಲೂ ಇಟ್ಕೋಬಾರ್ದು, ಪಕ್ಷದಲ್ಲೂ ಇಟ್ಕೋಬಾರ್ದು ಅಂತ ಇವತ್ತು ತೀರ್ಮಾನ ಮಾಡಿ ಇದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಕೂಡ ತುಂಬಾ ಸಹಕಾರ ಕೊಟ್ಟರು. ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತು ತೀರ್ಮಾನ ಮಾಡಿ ಅವರು ಕೂಡ ಸಹಕಾರ ಕೊಟ್ಟರು. ಸಹಕರಿಸಿದೀವಿ. ಆ 7 ಜನಕ್ಕೆ ತಕ್ಕ ಪಾಠ ಇವತ್ತು ಕೊಟ್ಟಿದ್ದಾರೆ. 7 ಜನ ಕೂಡ ಇವತ್ತು ಸಸ್ಪೆಂಡ್ ಆಗಿರೋದು ಅಷ್ಟಿಷ್ಟೆಲ್ಲ ಅವರ ಒಂಥರ ಮರ್ಯಾದೆ ತಲೆ ಎತ್ಕೊಂಡು ಓಡಾಡಕ್ ಆಗ್ಬಾರ್ದು, ಅಷ್ಟು ಒಂದು ಮರ್ಯಾದೆ ಹೋಗುವಂತ ಕೆಲಸ ಇವತ್ತು ಆಗಿದೆ ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಹೀಗಾಗಿ ಮುಂದೆ ಕೂಡ ಯಾರೂ ಕೂಡ ಪಕ್ಷ ವಿರೋಧಿ ಕೆಲಸಗಳನ್ನ ಮಾಡಬಾರ್ದು.
ಸರ್, ಈಗ ಅವಿಶ್ವಾಸ ಮಂಡನೆ ಮಾಡಿದ್ರೆ ಇನ್ನು 7ರಿಂದ 8 ತಿಂಗಳು ಮಾತ್ರ ಅವಧಿ ಇದೆ. ಯಾವ ರೀತಿ ಮಾಡೋಕ್ಕಾಗುತ್ತೆ ಮತ್ತೆ ಹೊಸ ರಚನೆ ಯಾವ ರೀತಿ ಮಾಡ್ಕೊಳ್ತೀರಾ?
ಈಗ ಅದು ಏನಿರುತ್ತೆ, ಈಗ ಅವಿಶ್ವಾಸ ನಿರ್ಣಯ ತಗೊಂಡ್ ಬಂದ್ಮೇಲೆ ಒಂದು 15 ಡೇಸು ಅಂತ ಟೈಮ್ ಕೊಡ್ತಾರೆ. ಅದಕ್ಕೆ ಕನ್ಸರ್ನ್ ಆಫೀಸರ್ಸ್ ಬಂದು ಟೈಮ್ ಕೊಡ್ತಾರೆ. ಟೈಮಲ್ಲಿ ಅವಿಶ್ವಾಸ ಇಲ್ಲಿ 7 ಜನ ಸಸ್ಪೆನ್ಷನ್ ಆಗಿದ್ದಾರೆ. ಇವ್ರು ಯಾವತ್ತೂ ಕಂಟೆಸ್ಟ್ ಮಾಡಾಗಿಲ್ಲ. ಇವರು ವೋಟಿಂಗ್ ಪವರ್ ಇನ್ವ್ಯಾಲಿಡ್ ಆಗಿದೆ ಮತ್ತೆ ಇವರು ಎಲಿಜಿಬಿಲಿಟಿ ಇರೋದಿಲ್ಲ. ಇಲ್ಲಿ ನಮ್ಮ ಉಳಿಕೆ ಇರೋಂಥವ್ರು ಇನ್ನೇನು ಕೌನ್ಸಿಲರ್ಸ್ ಇರ್ತಾರೆ, ಅದರಲ್ಲಿ ಒಂದಷ್ಟು ಜನ ಏನಾಗಿದೆ, 6 ತಿಂಗಳೆಲ್ಲ ಕೆಲವರು ಇಲ್ಲೇನಾಗಿದೆ, ಈ ಬೇಸಿಗೆ ಕಳಿಯೋದೇ ಒಂದು ದೊಡ್ಡ ಕಷ್ಟ ಅನ್ನೋದಾಗ್ಬಿಟ್ಟಿದೆ. ಹಂಗಾಗಿ ಇಲ್ಲಿರುವಂಥ ಕೌನ್ಸಿಲರ್ಸ್ಗಳು ನಮ್ಮಲ್ಲಿರೋರು ಅಲ್ಲದೆ ಹೊರಗಡೆ ಇರೋಂಥವ್ರು ಕೂಡ ಒಂದು 5-6 ಜನ ನಮಗೆ ಎಲ್ಲ ನೀವು ಈ ಅವಿಶ್ವಾಸ ನಿರ್ಣಯಕ್ಕೆ ಒಂದು ಸಭೆಗೆ ಇದನ್ನ ಪ್ರೋತ್ಸಾಹ ಮಾಡಿ ಕರೀರಿ, ನಾವೆಲ್ಲರೂ ಕೂಡ ನಿಲ್ತೀವಿ. ಇವತ್ತು ಕಾಂಗ್ರೆಸ್ ಪಕ್ಷ ಹೇಳಿರುವಂಥ ಗ್ಯಾರಂಟಿಗಳನ್ನೆಲ್ಲ ಇವತ್ತು ಸಿಗ್ತಾ ಇದೆ, ಎಲ್ಲ ಅನುಕೂಲಗಳಾಗ್ತದೆ. ಪಕ್ಕ ಪಕ್ಕದ ಇವಾಗ ನಮ್ಮ ಚಿಕ್ಕಬಳ್ಳಾಪುರ ಇರ್ಬೋದು, ಪಕ್ಕದಲ್ಲಿ ಚಿಂತಾಮಣಿ ಇರ್ಬೋದು, ಬೇರೆ ಇದರಲ್ಲೆಲ್ಲ ಕೂಡ ಇವಾಗ ಅನುಕೂಲ ಆಗ್ತಾ ಇದೆ. ಇಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಿಂದನೇ ಅಧ್ಯಕ್ಷರಾದ್ರೆ ಅನುಕೂಲ ಆಗತ್ತೆ. ಹಂಗಾಗಿ ನೀವು ಕರೀರಿ, 6 ತಿಂಗಳಿರ್ಲಿ, 8 ತಿಂಗಳಿರ್ಲಿ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಕ್ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾತು ಹೇಳ್ತಿದ್ದಾರೆ. ಹಂಗಾಗಿ ಇನ್ನು ನೆಕ್ಸ್ಟ್ ನಡ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಇದರಿಂದ ನಮ್ಮ ಎಲ್ಲ ನಗರಸಭಾ ಸದಸ್ಯರುಗಳಿರ್ಬೋದು, ಮುಖಂಡರುಗಳಿರ್ಬೋದು, ಒಂದು ಸಲಹೆಯಂತೆ ಮತ್ತೆ ಒಂದು ಮೀಟಿಂಗ್ ಮಾಡಿ ಅದು ತೀರ್ಮಾನ ತಗೋತೀವಿ.